ಅಜ್ಜಿ ಹೇಳಿದ ಕಥೆಯ ಬೊಜ್ಜು ದೇಹದ ಠೊಣಪ ಹೆಜ್ಜೆ ಇಟ್ಟರೆ ಭೂಮಿ ನಡುಗುತ್ತಿತ್ತು. ಹೆಜ್ಜೆ ಇಟ್ಟರೆ ಭೂಮಿ ನಡುಗುತ್ತಿತ್ತು. ಮಾರ್ಜಾಲ ರಕ್ಕಸನ ಗೌಜಿ ಗದ್ದಲದಲ್ಲಿ ಗಂಜಿ ಕುಡಿಯುವ ಕೆಲಸ ಮುಗಿಯುತ್ತಿತ್ತು. ಗಂಜಿ ಕುಡಿಯುವ ಕೆಲಸ ಮುಗಿಯುತ್ತಿತ್ತು. ಅಸುರ ಲೋಕದ ಚಿತ್ರ ಮಾಸದೇ ಉಳಿಯುವುದು ವೇಷಭೂಷಣ ನೆನಪು ಬಯಲಾಟವು. ಹೊಸತಾದ ಕಥೆಯಲ್ಲೂ ವೇಷಗಳ ಹೋರಾಟ ಭಾಷೆ ಬೇಕಾಗಿರದ ಕುಣಿದಾಟವು. ಭಾಷೆ ಬೇಕಾಗಿರದ ಕುಣಿದಾಟವು. ಅಜ್ಜಿ ಹೇಳಿದ ಕಥೆಯ ಬೊಜ್ಜು ದೇಹದ ಠೊಣಪ ಹೆಜ್ಜೆ ಇಟ್ಟರೆ ಭೂಮಿ ನಡುಗುತ್ತಿತ್ತು. ಜಾದೂ ಪೆಟ್ಟಿಗೆ ಬಂದು ಹಿಂದುಳಿದ ಪರಿಪಾಠ ಮೋದಗೊಳ್ಳಲು ಹಲವು ಕತೆಗಳಿರಲು ಎದುರಲ್ಲಿ ಕಾಣುವೆವು 18 ಲೋಕಗಳ ಹೆದರಿಕೆಯ ಹುಟ್ಟಿಸದ ಹಗಲು ಇರುಳು. ಹೆದರಿಕೆಯ ಹುಟ್ಟಿಸದ ಹಗಲು ಇರುಳು. ಅಜ್ಜಿ ಹೇಳಿದ ಕಥೆಯ ಬೊಜ್ಜು ದೇಹದ ಠೊಣಪ ಹೆಜ್ಜೆ ಇಟ್ಟರೆ ಭೂಮಿ ನಡುಗುತ್ತಿತ್ತು. ಹೆಜ್ಜೆ ಇಟ್ಟರೆ ಭೂಮಿ ನಡುಗುತ್ತಿತ್ತು. ಕಲ್ಪನೆಯ ಲೋಕವನು ಮೂಲೆ ಗೊತ್ತಿದೆ ಜಾದೂ ಕಲಿಯುವುದು ಬಹಳಷ್ಟು ಚಿತ್ರ ನೋಡಿ. ಇಲ್ಲಿಯೇ ಕುಳಿತಿದ್ದು ಮೆಲ್ಲುವಳು ನೆನಪನ್ನು ಕಾಲ ಕಳೆಯಲು ಸರಣಿ ಒಮ್ಮೆ ನೋಡಿ. ಕಾಲ ಕಳೆಯಲು ಸರಣಿ ಒಮ್ಮೆ ನೋಡಿ. ಅಜ್ಜಿ ಹೇಳಿದ ಕಥೆಯ ಬೊಜ್ಜು ದೇಹದ ಠೊಣಪ ಹೆಜ್ಜೆ ಇಟ್ಟರೆ ಭೂಮಿ ನಡುಗುತ್ತಿತ್ತು. ಹೆಜ್ಜೆ ಇಟ್ಟರೆ ಭೂಮಿ ನಡುಗುತ್ತಿತ್ತು.